ಓ ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಓ ಏನು ನಮ್ಮ ದೊಡವ ಏನು ಮಾಡೋಕ್ಕೆ ಕೆಲಸ ಇಲ್ವಾ? ಅಷ್ಟು ಹೊತ್ತಿಗೆ ಬಂದ್ಬಿಟ್ಟವಳಲ್ಲ, ಏನು ಸಮಾಚಾರ ಏನು ಸಮಾಚಾರ ತಂದಿದ್ದಳು ಅಂದ್ಕೊಂಡು ಹೇಳ್ತಾ ಎಲ್ಲ ಇದನ್ನು ಏನೋ ಯತ್ನೆ ಮಾಡ್ತಾಯಿದ್ದೀರಾ, ಯಾಕೆ ಬಂದದ್ದೆ ಅನ್ಕೊಂಡು. ಅಯ್ಯೋ ಅದೇ ಯೂಟ್ಯೂಬ್ನವರು ಜುಲೈ ಹದಿನೈದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಬಳಸ್ಕೊಂಡು ವೀಡಿಯೋ ಮಾಡೋದು ಚಾನಲು ಡಿಲೀಟ್ ಆಯ್ತದೆ, ಚಾನಲಲ್ಲ ವೀಡಿಯೋಸ್ಗೆ ಡಿಮಾನಿಟೈಸೇಷನ್ ಆಯ್ತದೆ ಅಂತ ಹೇಳಿದ್ರು ಅಂತ ನೆನ್ನೆ ಮಾಡಿದ್ನಲ್ಲ ವೀಡಿಯೋವ. ಪಾಪ ಸುಮಾರು ಜನ ಏನ ತಗೆ ಒಸಿಯಲ್ಲ, ಅಯ್ಯೋ ಭಾಳ ಮಿಸ್ ಮಾಡ್ಕೊತೀವಿ ಮಿಸ್ ಮಾಡ್ಕೊತೀವಿ ಅಂದ್ಕೊಂಡು ಭಾಳ ಮಿಸ್ ಮಾಡ್ಕೊಂಡು ಅಷ್ಟೊಂದು ಕಮೆಂಟ್ ಮಾಡಿದ್ರಿ. ನನಗೂ ಏನು ನೋಡ್ಬಿಟ್ಟು ಸಖತ್ ಬೇಜಾರಾಗೋಯ್ತು. ಅಯ್ಯೋ ಇಂಥ ಇಷ್ಟು ಚೆನ್ನಾಗಿ ಇಷ್ಟಪಡ್ತಾರೆ, ಹೆಂಗಪ್ಪ ಮಾಡ್ದಾನೆ ಇರೋದು ಹಂಗೆ ಹಿಂಗೆ ಅಂದ್ಕೊಂಡು ನಿಜವಾಗ್ಲೂ ಅಷ್ಟೊಂದು ಬೇಜಾರಾಗೋಗಿತ್ತು ಕಣ್ರಪ್ಪ. ಅದಕ್ಕೆ ಈಗ ಒಟ್ಟಿಗೆ ಈಗ ಬಂದಿರೋದು ತಿರ್ಗಾ ಒಂದು ಅಪ್ಡೇಟ್ ಬಂದಿದೆ, ಶ್ರಮ ಬಿದ್ದು ಮಾಡೋರಿಗೆ. ಈಗ ನಾವು ಈ ಕಾರ್ಟೂನ್ಗಳು ಕೊಟ್ಟರು ಅದಕ್ಕೆ ವಾಯ್ಸ್ ಕೊಡೋದು ನಾವೇ ಅಲ್ವಾ, ಇದರಲ್ಲಿ ಶ್ರಮ ಆಯ್ತಲ್ಲ, ಇದು ನಮ್ಮ ಶ್ರಮ ಇರೋದ್ರಿಂದವ ಈ ಥರ ವೀಡಿಯೋಗಳು ಡಿಲೀಟ್ ಆಗೋದು ಹಸಿ ಚಾನ್ಸ್ ಕಮ್ಮಿನೇ ಅಂತ ಹೇಳವ್ರೆ. ಇಲ್ಲ ನಮ್ಮ ಶ್ರಮ ಆಯ್ತಲ್ರಪ್ಪ, ಇದರಲ್ಲಿ ಶ್ರಮ ಇಲ್ದವ್ರು ಒಂಥರ ಏ ಈ ವಿಡಿಯೋಗಳಂತಲ್ಲ ಅಂಥವು ಮಾತ್ರ ಹಂಗೆ ಆಗೋದು, ಈ ಥರ ವಿಡಿಯೋಗಳು ಆಗಕ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾವ್ರೆ. ಒಟ್ಟಿಗೆ ಆಗದವ್ರೆ ದೇವ್ರದಿಂದ ಸಾಕು, ಆಗಲ್ಲ ಅಂತಲೇ ಅನ್ಕೋಬೇಕು, ಈ ಪೆಟ್ಟು ಆಯ್ಕಿಲ್ಲ ಅಂತಲೇ ಹೇಳ್ತಾವ್ರೆ. ದೇವ್ರದಿಂದ ಹೆಂಗೆ ಒಳ್ಳೇದಾಯ್ತು. ಇನ್ನೂ ಹೊಸಿದ್ ಸ್ವಲ್ಪ ದಿವಸ ನಿಮ್ಮ ತಲೆ ತಿನ್ನೋಕ್ಕೆ ನನಗೆ ಒಂದು ಅವಕಾಶ ಸಿಕ್ತು. <laughs> ವೀಡಿಯೋ ಮುಖಾಂತರ ನಿಮಗೆ ಎಂಟರ್ಟೈನ್ಮೆಂಟ್ ಅನ್ಕೋತಿರೋ ಇಲ್ಲ ತಲೆ ತಿಂತಾರೆ ಅನ್ಕೋತಿರೋ. ಆಮೇಲೆ ಏನಂದರೆ ಕೆಲವ್ರಿಗಂತೂ ಖುಷಿನೇ ಆಗೋಗಿತ್ತು. ಯಾರು ಖುಷಿಯಾಗಿರ್ತದೆ ಅಂದರೆ ಹೇಳೋಕ್ಕಾಗಿಲ್ಲ ಬಿಡಿ, ಕೆಲವ್ರು ಖುಷಿಯಾಗಿರ್ತದೆ. ಇನ್ನು ನಾನು ಇಷ್ಟಪಡೋರಿಗೆಲ್ಲ ಅಂತೂ ತುಂಬ ಖುಷಿಯಾಗಿರ್ತದೆ. ಇವತ್ತು ಈ ವಿಷಯ ಕೇಳಿ ಹೆಂಗೋ ಸದ್ಯ ಕಣಪ್ಪ ನಮ್ಮ ದೊಡ್ಡ ಒಂದು ಚಾನಲ್ ಬರ್ತದೆ, ಮುಂದಕ್ಕೆ ನೋಡ್ಕೊಂಡು ಹೋಗ್ಬೋದು, ಇನ್ನೂ ವೀಡಿಯೋಗಳು ಮಾಡ್ತಾಳೆ ನಮ್ಮ ದೊಡ್ಡವ ಅಂದ್ಕೊಂಡು. ಸದ್ಯ ಏನೋ ನೋಡೋದ ಇನ್ನೂ ಎಷ್ಟು ದಿವ್ಸ ಗಂಟ ನಮ್ಮ ಬಾಂಧವ್ಯ ಹಿಂಗೆ ಮುಂದುವರೆದದು. ಒಟ್ಟಿಗೆ ಫೈನಲಾಗಿ ಈಗಲೇ ಡಿಲೀಟ್ ಹಾಕಿಲ್ಲ, ಈ ಚಾನಲ್ಗೆ ಏನು ತೊಂದರೆ ಹಾಕಿಲ್ಲ ಅನ್ನೋದು ಮಾಹಿತಿ ಬಂದದೆ ಕಣ್ರಪ್ಪ. ಸರಿಯಾ, ಅದೇ ಒಂದು ಗುಡ್ ನ್ಯೂಸು. ದೇವ್ರದಿಂದ ಆಗದ್ರೆ ಸಾಕು, ಆಯ್ಕಿಲ್ಲ ಅಂತ ಅನ್ಕೊಂಡಿವ್ನಿ. ಹಾಂ ಸರಿರಪ್ಪ, ಅದೊಂದು ಹೇಳ್ಬಿಟ್ಟು ಹೋಗೋದ ಪಾಪ ನೆನೆ ಎಲ್ಲವ ಸುಮಾರು ಕಮೆಂಟ್ಗಳು ಬಂದಿದ್ದು, ಅಯ್ಯೋ ಹಂಗೆ ಆಗ್ದಾರ ಸಾಕು ಹಂಗೆ ಆಗ್ದಾರ ಸಾಕು ದೇವ್ರಲ್ಲಿ ಬೇಡ್ಕೊತೀನಿ ಅಂತ ಏನೇನೋ ಕಮೆಂಟ್ ಮಾಡಿದ್ರಿ ಪಾಪ, ಅಷ್ಟು ಫೀಲ್ ಮಾಡ್ಕೊಂಡು ಮಾಡಿದ್ರಿ. ಅದಕ್ಕೆ ದೇವ್ರಿಗೆ ತಲುಪಿಟ್ಟದೆ. ಈಗ ಎದ್ದು ಮಗ್ಳಿಗೆ ಮಾಡ್ತೇವ್ನಿ, ಈಗ ಗೊತ್ತಾಯ್ತು ವೀಡಿಯೋ ನೋಡಿದೆ, ಅದರಲ್ಲಿ ಈ ಥರ ಆಯ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ತೋರಿಸ್ತಾವ್ರೆ. ಅದಕ್ಕೆ ಯಾ ನಿಮಗೆ ಹೇಳ್ಬಿಟ್ಟು ಹೋಗಮ್ಮ ಅಂದ್ಕೊಂಡು ಬಂದೆ ಕಣ್ರಪ್ಪ. ಮೊದಲು ಹೇಳ್ಬಿಡೋದ ಪಾಪ, ನಿಮಗೆ ನಮಗಿಂತ ಹೆಚ್ಚಾಗಿ ಬೇಜಾರು ಮಾಡ್ಕೊಂಡಿದ್ರಿ, ಅದಕ್ಕೆ ಹೇಳಮ್ಮ ಹೇಳ್ಬಿಟ್ಟು ಹೋಗೋದಂತ ಬಂದೆ ಕಣ್ರಪ್ಪ. ಯಾರು ಏನು ಆತಂಕ ಪಟ್ಕೊಬಿಡಿ ಆಯ್ತಾ, ಬತ್ತವೆ ಸ್ಟೋರಿಗಳು ಮುಂದುವರ್ಸದ, ನೋಡೋದದು ಎಲ್ಲಿ ಗಂಟೆ ಹೋತದ ಏನು ಅಂದ್ಬಿಟ್ಟು. ಹಂಗೆ ಸದ್ಯದಲ್ಲೇ ನಿಂಗಮ್ಮ ಕೆಂಪಕ್ಕ ಸ್ಟೋರಿ ಮುನ್ ಮುಗಿಸ್ಬಿಟ್ಟು ಇನ್ನೊಂದು ಯಾವ್ದಾರು ಶುರು ಮಾಡೋಕ್ಕಾಯ್ತದೆ ಅಲ್ವರ. ಒಂದು ಒಳ್ಳೆ ಎಂಟು ಕೊಡೋದ ಕೊಟ್ಬಿಟ್ಟು ಆಮೇಲಿಂದ ಮುಗಿಸ್ಬಿಟ್ಟು ಯಾವ್ದಾರು ಒಂದು ಒಳ್ಳೆ ಸ್ಕ್ರಿಪ್ಟ್ಗಳು ರೆಡಿ ಆಗವೆ ಸುಮಾರು, ಅವಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಕು ನೀವು. ನಿಂಗಮ್ಮ ಸ್ಟೋರಿಯ ಮುಗಿಸಿದ್ರೆ ಒಳ್ಳೊಳ್ಳೆ ಸ್ಟೋರಿಗಳು ಮಾಡ್ಕೊಂಡು ಹೋಗೋಕೆ ಒಂದು ಅವಕಾಶ ಸಿಕ್ತಂಗೆ ಆಯ್ತದೆ ಕಣ್ರಪ್ಪ. ಅದಕ್ಕೆ ಅಷ್ಟೇ ಇನ್ನೇನೂ ಇಲ್ಲ, ಅದನ್ನೇ ಮಾಡ್ಕೊಂಡು ಹೋಗಿ ಅಂದ್ರು ಅದಕ್ಕೂ ಸರಿನೇ, ಇನ್ನೇನು ಮಾಡೋಕ್ಕಾಗಿಲ್ಲ, ನಿಮ್ಮ ಇಷ್ಟನೇ ನಮ್ಮ ಇಷ್ಟ ಸರಿದಪ್ಪ. ಒಟ್ಟಿಗೆ ಯಾರು ಟೆನ್ಷನ್ ತಗೋಬೇಡಿ, ಈ ಥರ ಮಾಡೋವೇನೋ ಹೋಗೋದು ಕಾಣೆ ಹೋಯ್ಕಿಲ್ಲ ಅನ್ಕೋತೀನಿ.
ಹೋಗಲ್ಲ ಅಂತ ಅಂದವ್ರೆ. ನೋಡೋದ ದೇವ್ರದಿಂದ ಒಳ್ಳೇದಾಗಲಿ, ಅದಕ್ಕೆ ನಿರಾಳವಾಗಿರಲಿ ಅಂದ್ಬಿಟ್ಟು ಅಷ್ಟು ಹಚ್ಕೊಬಿಟ್ಟಿವಿ. ಈಗ ನಿಮ್ಮ ಜೊತೆಗೆ ಈ ಕ್ಯಾರೆಕ್ಟರ್ಗಳ ನಾನು ಅಷ್ಟೇ ಹಚ್ಕೊಬಿಟ್ಟಿನಿ. ಹ್ಞೂ, ಸದ್ಯಕ್ಕೆ ಏನಿಲ್ಲ, ಅದಕ್ಕೆ ಅದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಟ್ಬಿಡೋದು ನಿಮಗೆ ಅಂದ್ಬಿಟ್ಟು ಹಂಗೆ ಬಂದೆ ಕಣ್ರಪ್ಪ. ಬೆಳ ಬೆಳಗ್ಗೆ ಗೊತ್ತಾಯ್ತು, ಅದಕ್ಕೆ ನಿಮ್ಗೆ ಹೇಳ್ಬಿಡೋದ ಸಮಾಧಾನ ಅಲ್ಲಿ ಅಂದ್ಬಿಟ್ಟು ನಾನು ನನಗೊಂಚೂರು ಮನ್ಸು ಸಮಾಧಾನ ಆಯ್ತಲ್ಲ, ಪಾಪ ನಿಮಗೆ ಗೊಂದಲ ಸೃಷ್ಟಿಸೋದು ಬೇಡ ಅಂದ್ಬಿಟ್ಟು ಹೇಳ್ಬಿಡೋದು ಅಂದ್ಬಿಟ್ಟು ಬಂದೆ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಕಣ್ರಪ್ಪ. ಸರಿ ಮತ್ತೆ ಎಲ್ರಿಗೂ ನಮಸ್ಕಾರ, ಬರ್ತೀನಿ. ಹಂಗೆ ನಿಮ್ಮ ಅಭಿಪ್ರಾಯ ತಿಳಿಸಿ, ಹಂಗೇನೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.